ಸ್ವಾತಂತ್ರ್ಯ ದಿನದ ಅಂಗವಾಗಿ ಶಾಲೆಯ ಮಕ್ಕಳಿಗೆ ಕಲಿಕೋಪಕರಣಗಳನ್ನು ಉಡುಗೊರೆ ನೀಡಿದ ಅನಿವಾಸಿ ಭಾರತೀಯ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನದ ಅಂಗವಾಗಿ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ಕರೇಮಾದೇನಹಳ್ಳಿ ಗ್ರಾಮದ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹಾಗೂ ಅಂಗನವಾಡಿ ಕೇಂದ್ರಗಳಲ್ಲಿ ಅದ್ದೂರಿ ಆಚರಣೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕರೇಮಾದೇನಹಳ್ಳಿ ಗ್ರಾಮದ ರಾಮಚಂದ್ರಪ್ಪನವರ ಮಗ ಶ್ರೀ ಕೇಶವರವರು ಉಗಾಂಡ ದೇಶದಲ್ಲಿ ಕೆಲಸವನ್ನ ಮಾಡುತ್ತಿದ್ದು, ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಅಂಗನವಾಡಿ ಕೇಂದ್ರದ ಮಕ್ಕಳಿಗೆ ಉಚಿತ ಬ್ಯಾಗ್ ಹಾಗೂ ಸ್ಲೇಟ್ಗಳನ್ನು ನೀಡಿ ಅರ್ಥಪೂರ್ಣ ಆಚರಣೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯ ಶ್ರೀನಿವಾಸ್, ಗ್ರಾಮದ ಮುಖಂಡರಾದ ಜಗದೀಶ್ ಗೌಡರು, ಗ್ರಾಮ ಪಂಚಾಯತ್ ಸದಸ್ಯರಾದ ವಸಂತಕುಮಾರಿ ಲಕ್ಷ್ಮಯ್ಯ, ಎಸ್ಡಿಎಂಸಿ ಅಧ್ಯಕ್ಷರಾದ ನರಸಿಂಹರಾಜು, ಉಪಾಧ್ಯಕ್ಷ ಗಂಗಾಧರ್, ನಿರ್ದೇಶಕರುಗಳು ರಾಮಲಿಂಗಾಪುರ ವಿಎಸ್ಎಸ್ಎನ್ ನಿರ್ದೇಶಕ ಹಾಗೂ ಬುಕ್ಕಾಪಟ್ಟಣ ವಿಎಸ್ಎಸ್ಎನ್ ಮಾಜಿ ಉಪಾಧ್ಯಕ್ಷ ಕರೇಮಾದೇನಹಳ್ಳಿ ನಾಗರಾಜು, ಮುಖಂಡರಾದ ಚಂದ್ರಶೇಖರ್, ಮಹಂತೇಶ್, ಕಾಂತರಾಜು, ಬಸವರಾಜು ಸೇರಿದಂತೆ ಸಹ ಶಿಕ್ಷಕರು, ವಿದ್ಯಾರ್ಥಿಗಳು, ಗ್ರಾಮಸ್ಥರು, ಪೋಷಕರು ಹಾಜರಿದ್ದರು.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ. ಈ ಸ್ವಾತಂತ್ರ್ಯೋತ್ಸವ ದಿನ ಶಾಲಾ ಮಕ್ಕಳಿಗೆ ಹಾಗೂ ಗ್ರಾಮಸ್ಥರಿಗೆ ಒಂದು ಕೆಲವು ಮಾಹಿತಿ ನೀಡಬೇಕು. ಯಾಕೆಂದ್ರೆ ನಿಮಗೆ ಗೊತ್ತಿರುವಂತ ಅಂತ ಏನಿಲ್ಲ, ಈ ಶಾಲೆ ಕಟ್ಟಡ ಬಹಳ ದುರಸ್ತಿ ಕಟ್ಟಡ ಆಲೆ ಬಿದ್ದೋದ ಸಮಯ ಇತ್ತು. ಹಾಗೆ ಆಗಿದ್ದಾಗ ನಾವು ಎಲ್ಲಾ ಕಡೆ ಹೋಗಿ ಎಲ್ಲ ರಾಜಕಾರಣಿ ವ್ಯಕ್ತಿಗಳನ್ನೆಲ್ಲ ಕೇಳ್ಕೊಂಡು ಶಾಸಕದ ಕ್ಷೇತ್ರದ ಶಾಸಕರನ್ನ ಅವರು ಮನವಿಗೆ ಸ್ಪಂದಿಸಲಿಲ್ಲ. ಅದನ್ನು ಮನಗೊಂಡು ನಾವು ಗ್ರಾಮಸ್ಥರೆಲ್ಲ ಸೇರಿ ಹಾಗೂ ಹಳೆ ಎಸ್ ಡಿ ಎಂ ಸಿ ಸದಸ್ಯರುಗಳೆಲ್ಲ ಸೇರಿ ಈಗಿರೋರು ಎಲ್ಲ ಸೇರಿ ಒಂದು ನಿರ್ಧಾರ ಮಾಡಿದ್ವು. ಇಲ್ಲ, ಶಾಲೆ ಒಂದು ಅರವತ್ತು ಎಪ್ಪತ್ತು ವರ್ಷ ಆಗೈತೆ, ಅದನ್ನ ಬಿದ್ದೋಗೋದ್ ಬೇಡ, ಏನಾದ್ರೂ ಮಾಡಿ ಅದನ್ನ ರೆಡಿ ಮಾಡ್ಬೇಕು ಅಂತ ಹೇಳಿ ಎಲ್ಲರೂ ಸೇರಿ ಕುತ್ಕೊಂಡು ಮಾತಾಡ್ಕೊಂಡು ಹಳೆ ವಿದ್ಯಾರ್ಥಿಗಳನ್ನ ನಾವು ಈ ಸಂದರ್ಭದಲ್ಲಿ ನೆನ್ಸ್ಕೊಬೇಕಾಗುತ್ತೆ. ಅವ್ರನ್ನ ಕೇಳ್ಕೊಂಡಾಗ ಎಲ್ಲರೂ ಕೂಡ ಎಲ್ಲ ಅವರು ಸಹಾಯ ಮಾಡಿದ್ದಾರೆ. ಹಾಗೆ ಶಿರಾ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರು ಅಜಯ್ ಅಣ್ಣವರು, ಕಡೆಮನೆ ರವಿಕುಮಾರ್ ಅವರು ಹಾಗೂ ಬಿಜೆಪಿ ಮುಖಂಡರಾದ ಟಿ ಸತ್ಯಪ್ಪನವರು, ಹಾಗೆ ಹೊಸಳ್ಳೆ ಸತ್ಯ ಸತ್ಯನಾರಾಯಣ ಅವರು ಎಲ್ಲ ಕೂಡ ಸಹಾಯ ಮಾಡಿದ್ದಾರೆ. ಇವತ್ತು ಈ ಶಾಲೆಯ ಕಟ್ಟಡ ಇನ್ನೇನು ಸ್ವಲ್ಪ ದಿವಸ ಅದನ್ನ ಉದ್ಘಾಟನೆ ಕಾರ್ಯ ನೆರವೇರುತ್ತೆ. ಅವಾಗ ಈ ಕ್ಷೇತ್ರದ ಶಾಸಕರನ್ನ ಕರೆಸಿ ಉದ್ಘಾಟನೆ ಮಾಡಿ ಕಾರ್ಯಕ್ರಮ ಹಾಗೂ ಏನು ಸಹಾಯ ಮಾಡಿದಾರೋ ಹಳೆ ವಿದ್ಯಾರ್ಥಿಗಳಿಗೂ ಹಾಗೂ ಎಲ್ಲರಿಗೂ ಒಂದು ಸನ್ಮಾನ ಕಾರ್ಯಕ್ರಮ ಇರುತ್ತೆ. ದಯಮಾಡಿ ಇತ್ತ ಹಳೆ ವಿದ್ಯಾರ್ಥಿಗಳು ನಮ್ಮೂರ್ನವ್ರನ್ನ ನೆನ್ಸ್ಕಂತ ಈ ಸಹಾಯ ಮಾಡಿದ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ, ಮುಂದಿನ ದಿವಸ ನಾವು ಒಂದು ದೊಡ್ಡದಾಗಿ ಬೃಹತ್ ಕಾರ್ಯಕ್ರಮವನ್ನು ನಾವು ಇಲ್ಲಿ ಹಮ್ಮಿಕೊಂಡು ಈ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮಾತಾಡೋಕೆ ಅವಕಾಶ ಎಲ್ಲರಿಗೂ ಒಂದು ದಿವಸ ನಾನು ವಿರಾಮ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶಿಕ್ಷಕರೇ ಮತ್ತು ಹಿರಿಯರೇ, ತಂದೆ ತಾಯಿಗಳೇ ಮತ್ತು ಸ್ನೇಹಿತರೇ, ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರೇ ಮತ್ತು ಮಾಜಿ ಅಧ್ಯಕ್ಷರೇ, ಎಲ್ಲರಿಗೂ ಈ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ನನ್ನ ಎರಡು ಮಾತ ಆಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದನೆ. ಮತ್ತೆ ಮಕ್ಕಳಲ್ಲಿ ಇನ್ನೂ ಹೆಚ್ಚಿನದಾಗಿ ಒಂದು ಆಟ ಪಾಠಗಳ ಪಾಠದ ಜೊತೆಯಲ್ಲಿ ಆಟ ಪಾಠಗಳ ಮತ್ತು ಸಂಗೀತ, ನೃತ್ಯ ಎಲ್ಲವೂ ಒಂದು ಆಕ್ಟಿವಿಟಿ ಇದ್ರೆ ಅಂತ ಇನ್ನೂ ಉತ್ತಮ. ಈ ಆಟ ಪಾಠಗಳನ್ನೇನು ಹೆಚ್ಚಿಗೆ ಆಡ್ತಿಲ್ಲ ಅನ್ಸುತ್ತೆ. ಅದನ್ನ ಮುಂದಿನ ದಿನಗಳಲ್ಲಿ ಆಟಗಳಲ್ಲಿ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು. ಮಕ್ಕಳಿಗೆ ಒಂಥರ ವ್ಯಾಯಾಮ ವ್ಯಾಸಂಗ ಆದಂತ ಒಂದು ಪರಿಸ್ಥಿತಿ ಇರುತ್ತೆ. ಅದರಿಂದ ಮಕ್ಕಳಿಗೆ ಪಾಠದ ಮುಖೇನ ಎಲ್ಲವನ್ನೂ ಮಾಡಿಸ್ಬೇಕು ಅಂತ ಶಿಕ್ಷಕರಲ್ಲಿ ವಿನಂತಿ. ಮತ್ತೆ ಇದೇ ತರ ಎಲ್ಲ ಹಳೆ ವಿದ್ಯಾರ್ಥಿಗಳು ಹೆಚ್ಚಿನದಾಗಿ ಈ ಶಾಲಾ ಕಡೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕಾಗಿ ವಿನಂತಿ. ಆದ್ರೆ ಎಲ್ಲರೂ ಬರೀ ಹಿಂದಿಂದೆ ಇರ್ತಾರೆ. ಎಲ್ಲ ಪೋಷಕರು ಮತ್ತೆ ಎಲ್ಲ ಸದಸ್ಯರು ಹೆಚ್ಚಿನದಾಗಿ ಮಕ್ಕಳ ಕಡೆ ಗಮನ ಇರಲಿ. ವಿದ್ಯಾಭ್ಯಾಸದ ಕಡೆ ಯಾವ ಕೊರತೆ ಇಲ್ಲ ಅಂತ ಅವ್ರ ಮಕ್ಕಳನ್ನ ಪೋಷಕರು ಸಲೀಸಾಗಿ ಶಾಲೆಗೆ ಕರ್ಕೊಂಡು ಬಿಡಬೇಕಾಗಿ ವಿನಂತಿ.